ನೋಡ್ರಿ, ದೇವ್ರ ಹೋಗೋಣ ಅಂತ ಹೇಳೀನಿ, ರೆಡಿ ಆಗುವ ಅಂತ ಯಾವಾಗ ಹೇಳೀನಿ, ಏನು ಸುದ್ದಿ?
ಮಾತಾ ಜಕ್ಕಿ ಪಾರ್ವತಿ ಪಿತಾ ಮಹಾದೇವ.
ಈಗ ಆಕಿ ಇನ್ನೂ ರೆಡಿನೇ ನಡ್ದಾಳ ಆಕಿ, ಫುಲ್ ಸೀರೆ ಹಾಕೊಂಡು ಮಿಂಚಾತಾಳ.
ಹಿಂಗ್ಯಾಕೆ ನೀನು ವಂಕ್ ಆಗೈತೆ?
ನಮ್ಮ ಕೈ ವಂಕದ, ನಿನ್ನ ಕೈ ಭಾಳ ಸೀದಾ.
ಹಾರ್ಟ್ ವಂಕ್ ಆಗೈತೆ.
ಚಾ ಇಲ್ಲಿ ನಮ್ಮ ತಂಗಿ ಮಾಡ್ಕೊಂಬಂದು ಎರಡು ಕಪ್ ಇಟ್ಟಾಳ. ಈಗ ಕುಡಿ ಅಂತೇಳಿ ಕುಡಿಯಾಕ್ತಿರ್ಲ, ಏನು ಕುಡಿಯಾಕ?
ನಿಮ್ಮ ತಂಗಿ ಮಾಡ್ಕೊಂಬಂದಿಲ್ಲ, ನಮ್ಮಣ್ಣ ಮಾಡಿಟ್ಟ ನನ್ನ ತೊಂಬಂದ್ ಕೊಟ್ಟಾಳಕಿ.
ಹಾಂ ಓಕೆ, ಯಾರೋ ಮಾಡಿದಾರ ಪಾಪ, ಅಲ್ಲಿಂದ ಬಂದೈತಿ. ಚಾ ಕುಡಿಂದ್ರೆ ಕುಡಿಯಾಕ್ತಿರ್ಲ, ಇನ್ನೂ ರೆಡಿ ಆಗೋದ್ರಾಗ ಅದಾಳ. ಚಾ ಆರ್ಲಿ, ಆರೈತೆ ಅಂತೇಳು, ಆಮೇಲೆ ನಿನಗೆ ಹೇಳ್ತೇನೆ ಅಂತ ನಾ.
ಚಹಾ ಕುಡಿದು ತಯಾರಾಗಿ ರೀ.
ಏಯ್ ಅದು ಬಿಡು, ಏಯ್ ಚಾ ಹಿಡಿ ಹಿಡಿ ಇಲ್ಲಿ ಹಿಡಿ.
ಚಹಾ ಕುಡಕತ್ತ ಇಲ್ಲಿ ನೋಡಿಲ್ಲಿ. ಅಲ್ಲ ರೀ, ಬಿಳಿ ಕೂದಲಾಗ್ಯಾವ ತಲೆ ಸಿಕ್ಕಂಗ.
ಹಾಂ ಆಯ್ತು, ಮುದುಕಿ ಆದೀನಿ, ಬಗೆ ಹರಿತ.
ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ. Welcome back to Arjusharu YouTube channel. ಇವತ್ತಿನ ಲಾಗ್ ಏನಪ್ಪ ಅಂದ್ರೆ ನಮ್ಮ ಏರಿಯಾ ಗಣಪತಿ ತೋರ್ಸಕ್ಕೆ ಹೊಂಟೇವ್ ನೋಡ್ರಿ. ನಾವು ಹೋಗಿಲ್ಲ, ಎರಡು ಮೂರು ದಿವಸ ಆಗಿತ್ತು ಹೋಗಿ ದರ್ಶನ ಮಾಡ್ಕೊಂಡ. ಹಂಗೆ ನಿಮಗೂ ತೋರಿಸಿದ್ರಾಯ್ತು. ಗಣಪತಿ ಮಾತ್ರ ಸಖತ್ತೈತಿ. ಹೊರಗಿಂದ ನೋಡಿ ನಮಸ್ಕಾರ ಮಾಡೀವಿ, ಬಟ್ ನೋಡಕ್ಕೆ ಹೋಗಿಲ್ಲ. ಈಗ ಅದಕ್ಕೆ ನಾವು ಹೊಂಟೀವಿ, ಹಂಗೆ ನಿಮಗೂ ತೋರಿಸಿದ್ರಾತಂತ ಹೇಳಿ ಎಲ್ಲ ರೆಡಿಯಾಗಿ ಸೀರೆ ಗಿರಿ ಉಟ್ಕೊಂಡು ರೆಡಿಯಾಗಿ ನೋಡ್ರಿ. ಹೊರಗೆ ಹೋಗೋಣಂದ್ರೆ ಹೆಂಗೆ ಖುಷಿ ಆಗ್ಬಿಡ್ತೈತೆ. ಮನ್ಯಾಗ ಮಾಡೋಣ ಇರೋದಂದ್ರೆ ಸ್ವಲ್ಪ ಬೇಜಾರಾಗಿರ್ತೀನಿ ರೀ. ಅದಕ್ಕೆ ಹೊರಗೆ ಹೊಂಟೀವಿ ಅಂತ ಹೇಳಿ ಫುಲ್ ರೆಡಿ ಆಗೀನಿ. ಹೆಂಗಾಗೈತೆ ನೋಡ್ರಿ, ಹೆಂಗಾಗಿನ ಅಂತ ಹೇಳಿ ಕಮೆಂಟ್ ಮಾಡಿರಿ. ಬರ್ರಿ ಇವಾಗ ಗಣಪತಿ ನೋಡೋಕೆ ಹೋಗೋನು. ಯಾರ್ಯಾರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಮ್ಮ ವಿಡಿಯೋನ ಲೈಕ್ ಮಾಡಿರಿ, ಕಮೆಂಟ್ ಕೂಡ ಮಾಡಿರಿ. ಬರ್ರಿ ಈಗ ಹೋಗೋನು ಗಣಪತಿ ನೋಡಕ್ಕೆ. ಮೇಡಮ್ ಅವ್ರು ಈಗ ಎದ್ದಾರ್ರಿ, ಗುಡ್ ಮಾರ್ನಿಂಗ್ ಆಗೈತೆ ಅವ್ರಿಗೆ. ಅನ್ನ ನೋಡಲ್ಲ ಅಂಗಿ ತೋರ್ಸನ ತೋರ್ಸನ ಮ್ಯಾಗ ಬೇಬಿ ಗರ್ಲ ಹಾಕದಾಳಕಿ
ನೋಡ್ರಿ, ಹಂಗೆ ಹಾಕೊಂಡ ಈಗ ಎಲ್ಲರೂ ಕೂಡ ಗಣಪತಿ ನೋಡಕ್ ಹೊಂಟಿವ್ ನಾವು. ಏನು ನೋಡಕ?
ಗಣಪತಿ ನೋಡಕ್
ಗಣಪತಿ ನೋಡಕ. ಗಣಪತಿ ನೋಡ್ಕೊಂಡ ನಿಮ್ಗೆ ತೋರಿಸ್ತೀವಿ.
ಆಕಿ ಖುಷಿ ಆಗಾಳನ್ನ ಈಗ.
ನಮ್ಮ ನಮ್ಮ ಏರಿಯಾ ಗಣಪತಿ ಹೆಂಗೈತೆ ಅಂತ ತೋರಿಸ್ತೀವಿ ನಿಮಗೆ.
ವಾ ಏ ಏ ಹಿಡ್ಕೋ ನೋಡ್ರಿ ಇಲ್ಲಿ ಇಬ್ರು ಹೆಂಗ್ ರೆಡಿ ಮಾಡತ್ತಾರ.
ಅಲ್ಲ, ಇವತ್ತು ಇವತ್ತು ಇವತ್ತ ಫಸ್ಟ್ ಅಂತ ಹೇಳ್ತಿ.
ಹಾ
ಇವತ್ತು ಫಸ್ಟ್.
ಮೂಗ್ ಮೂಗ್ ಹಿಡಿತಾಳಕಿ, ಮೂಗಿಗೆ ಮ್ಯಾ ಅಜ್ಜಿ ಹೋಗ್ಯಾಳಕಿ. ಕುಂಚಿಗೆ ತೆಗೀರಿ ಕುಂಚಿಗೆ. ಹೆಂಗ್ ರೆಡಿ ಮಾಡ್ತಾರ ನೋಡಿ ಇಬ್ರು.
ಚಮ್ಮಕ್ ಚಲ್ಲೋ ಚಮ್ಮಕ್ ಚಲ್ಲೋ ಚಮ್ಮಕ್ ಚಲ್ಲೋ, ನಾನು ನೋಡಿ ನಗತ ಅಲ್ಲ, ಚಮ್ಮಕ್ ಚಲೋ ನಾನು ನೋಡಿ ನಗತಾಳಲ್ಲೋ,
ಓಯ್ ಮೇಡಮ್, ಹಾಯ್. ಹುಡುಗಿ ಅದೇ ಇವತ್ತ. ಹಾ ನೀನ್ ಯಾಕೆ ಇಲ್ಲಿಲ್ಲ, ನೀನ್ ಯಾಕೆ ಇಲ್ಲಿಲ್ಲ?
ನಿನ್ನ ನೋಡಿ ಮೂಗು ಮುರಿತಾಳಲ್ಲೋ.
ಹಾ ಫ್ರೀ ಆದ್ಲಿ ಈಗ. ಈಗ ಬಾ.
ಹಾಯ್ ಹೇಳವ.
ಹಾಯ್, ನಾವು ಬಾಯ್ ಹೇಳ್ತೀವಿ.
ನಡಿ ನಡಿ, ನನ್ನ ತಂಗಿ ಬರತ್ತಾಳ.
ಏ ಸ್ಲಿಪ್ಪರ್ ಯಾಕ ಸುದ್ದಿಯಾಗಿಲ್ಲನ?
ತಂಗಿ ಹಾಯ್ ಹೇಳವ.
ಸ್ಲಿಪ್ಪರ್ ಹಾಕೊಲಾರ್ದ ಬಂದಾಳ ನಿಮ್ ತಂಗಿ. ಹಂಗ ನೆನಪರ ಐತಿಲ್ಲ, ಆರಾಮೂರ ಹಿಡ್ದತಕಿಗೆ. ದೇವ ನಿಮ್ದು
ಏನ್ ಮಾಡ್ತೀನಿ
ಕ್ಯಾಮ್ರಾಮ್ಯಾನ್ ಕ್ಯಾಮ್ರಾಮ್ಯಾನ್
ನೋಡ, ನಿಂತ್ಬಿಟ್ಟೆ ನೋಡ. ನೀ ಹಾಯ್ ಹೇಳ್ದ ನಿಂತ ಬಿಟ್ಟಿನ. ಹಾಯ್ ಹೇಳೋಗ್ಯವ.
ಇಲ್ಲಿ ನೋಡ್ರಿ ಎಷ್ಟು ಚಂದ ಡೆಕೋರೇಷನ್ ಮಾಡ್ಯಾರ. ಕೃಷ್ಣ ರಾಧೆ ಮತ್ತು ಇಲ್ಲೊಂದು ದೇವಿ ಐತಿ. ಹಂಗೆ ಈ ಕಡೆ ಓಂ ನಮಃ ಶಿವಾಯ ಅಂಥೇಳಿ ಬಜರಂಗಿ ಅಂತೂ ಎಲ್ಲಿದ್ದಲ್ಲಿ ಇರಬೇಕ್ರಿ, ಬಜರಂಗಿ ಅದಾನ. ಈ ಕಡೆ ನೋಡ್ರಿ ಎಷ್ಟು ಚಂದ ದೇವಿ ಫೋಟೋ ಮತ್ತು ಬಾಳೆ ಗಿಡ ಎಲ್ಲ ಹೆಂಗೆ ನಿಂದ್ರಿಸಿದಾರ. ಹಂಗೆ ಈ ಕಡೆ ಎಲ್ಲ ಫುಲ್ ಡೆಕೋರೇಷನ್ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಮಾಡಿದಾರೆ ರೀ. ಮ್ಯಾಲೆ ನೋಡ್ರಿ ಎಲ್ಲ ಲೈಟಿಂಗ್ ಅದು ಎಷ್ಟು ಮಸ್ತ್ ಮಾಡಿದಾರ.
ಬಹುಶಃ ಮುಂದೆ ಇನ್ನೂ ಟೆಂಟ್ ಹೊಡ್ಯಾತಾರ ಅನ್ಸತ್ತೆ, ಅದಕ್ಕೆ ಪೈಪ್ ಅದೆಲ್ಲ ಹಾಕಿದಾರೆ ರೀ.
ಅಂದ್ರೆ ವಿಸರ್ಜನೆ ಮಾಡೋ ಸಲುವಾಗಿ ನಾಳೆಗಿಂದೆಲ್ಲ ಟೆಂಟ್ ಹೊಡ್ಯಾತಿದ್ರಿ.
ಹಾಂ,
ಇನ್ನು
ಬಾಕಿ ನೋಡ್ರಿ ಇದು ಹೆಂಗೈತಿ ಮುಂದೆ ಅಲಂಕಾರ ಎಷ್ಟು ಚಂದ ಮಾಡಿದಾರೆ ಅಂದ್ರೆ ಫುಲ್ ಲೈಟಿಂಗ್ ಎಲ್ಲಿ ನೋಡಿದೆ ಅಲ್ಲಿ ಜನ ಜಾತ್ರೆ ಆಗಿಬಿಟ್ಟೈತೆ ಒಟ್ಟು. ನೋಡ್ರಿ ನಮ್ಮ ಗಣಪತಿ ಜೂಮ್ ಮಾಡಿದ್ರೆ ಹೆಂಗೆ ಕಾಣ್ತಾನೆ.
ಹೊರಗಡೆಯಿಂದ ವಯಸ್ಸು ಕೊಡಕತ್ತೀವಿ, ಯಾಕಂದ್ರೆ ಅಲ್ಲಿ ಜಾಸ್ತಿ ಜನ ಇದ್ರು, ಪೂಜೆ ಎಲ್ಲ ನಡೆದಿತ್ತು, ಹೊರಗಿನ ಧ್ವನಿ ಭಾಳ ಡಿಸ್ಟರ್ಬೆನ್ಸ್ ಐತೆ ಅಂತ ಹೇಳಿ
ಮತ್ತು ನಮ್ಮ ಹುಡುಗಿ ತಿರುಗಿ ನಾವು ಹಾಕೊಂಡ್ಲೆ ಸೆರಗ
ಆ ಕಡೆಯಿಂದ ಹಂಗೆ ಇದನ್ನ ಮಾಡತ್ತೀವಿ ನೋಡ್ರಿ. ಜಾಸ್ತಿ ವ ಮನೆಯೊಳಗನ ಅದಕ್ಕೆ ಬಂದು ವಯಸ್ಸು ಕೊಡಕತ್ತೀವಿ. ಭಾಳ ಮಾತು ಅಲ್ಲಿ ಗದ್ದಲದು ಜಾಸ್ತಿ ಇತ್ತು, ಹಂಗಾಗಿ ಬಂದು ಮನ್ಯಾಗ ವಯಸ್ಸು ಕೊಡಕತ್ತೀವಿ.
ನೋಡ್ರಿ
ಗಣಪತಿ ಮಾತ್ರ ಸಖತ್ ಅಂದ್ರೆ ಸಖತ್ ಗಣಪತಿ ಅದನ. ಹಂಗೆ ಡೆಕೋರೇಷನ್ನು ಭಾರಿ ಮಾಡಿದ್ರು.
ಭಜನೆ ಮಾಡಾಕತ್ತಿ ಬಿಟ್ಟಾಳಕಿ ಇಲ್ಲಿ ಮೊಬೈಲ್ ಹಿಡ್ಕೊಂಡ.
ಹಾಡ ಮಂಗಳಾರತಿ ಸ್ಟಾರ್ಟ್ ಆಗಿತ್ತು, ಹಾಗಾಗಿ ನಾವು ಮಂಗಳಾರತಿ ಕರೆಕ್ಟ್ ಟೈಮಿಗೆ ಹೋದ್ವಿ. ಮಂಗಳಾರತಿ ಎಲ್ಲ ಮುಗಿಸಿದ್ವಿ.
ಮತ್ತು ಫುಲ್ಲ ಆ ಒಂದು ಹುಡುಗಿ ಮಂಗಳಾರತಿ ತೊಗೊಂಬಂದು ಎಲ್ಲರಿಗೆ ಕೊಟ್ಟಳ್ರಿ.
ಹ್ಞೂ ಮಂಗಳಾರತಿ ಬಂತು, ಆರತಿ ಎಲ್ಲ ತಗೊಂಡು
ಫಸ್ಟ್ ಕ್ಲಾಸ್ ತೊಗೊಂಡಿವಿ. ನಾನು ತೊಗೊಂಡು ಕಿಶಂದ್ರೆ ನಾನು ತೊಗೊಂಡು ಆಕಿ ಕಳಿಸಿದ್ನಿ ತೋರ್ವಾ ಅಂತೇಳಿ. ಭಾಳ ಅಂದ್ರೆ ಅಂದ್ರೆ ಹೋಗ್ಬೇಕಂತ ಭಾಳ ಆಸೆ ಇಟ್ಕೊಂಡಿದ್ವಿ.
ಸಾಹೇಬ್ರ
ನಾ ಬ್ಯುಸಿ ಇದ್ದೆ, ಹೋಗೋಕ್ಕಾಗಿರ್ಲಿಲ್ಲ ರೀ. ಎರಡು ಮೂರು ದಿನ ಮುಂಚೆ ಮಾಡಿ ಹಾಕ್ಬೇಕಾಗಿತ್ತು. ನನಗೆ ಫಸ್ಟ್ ಕ್ಲಾಸ್ ಬಂದ ಕುಂಕುಮ ಹಚ್ಕೊಳ್ರಿ ನನಗೂ ಹಚ್ಚಳ.
ಇವ್ರು ತಗೊಂಡು ಡೈರೆಕ್ಟಾಗಿ ಹಂಗೆ ಬಂದು ನಿಂತಿದ್ರಿ ಕ್ಯಾಮ್ರಾ ಹಿಡ್ಕೊಂಡು. ಸುಬ್ಬಿ ನೋಡ್ರಿ ಫ್ರೆಂಡ್ಸ್ ಫುಲ್ ಫ್ರೆಂಡ್ಸ್ ಆಗ್ಬಿಟ್ಟಾರ ಈಕಿಗೆ. ಎಲ್ಲ ಈ ಓಣ್ಯಾಗಿನ ಹುಡುಗರೆಲ್ಲ ಸೇರಿ ಈಕಿನ ಜೊತೆ ಫುಲ್ ಆಟ ಆಡತ್ಬಿಟ್ಟಾರ. ನಾ ಹೊತ್ಕೋತೀನಿ, ನೀ ಹೊತ್ಕೋತೀನಿ. ಈಕ್ಯಾರ ಅವ್ರ ಕೂದಲ ಎಲ್ಲ ಹಿಡಿದು ಜಗ್ಗಿ ಜಗ್ಗಿ ಅಷ್ಟ್ರನ್ನ ಎಡ್ ನೋಡ್ರಿ ಇಲ್ಲಿ ಹೆಂಗೆ ಕೂದಲ ಜಗ್ಗುದು ಇದು ಮಾಡೋದು ಮಾಡತ್ತಾಳ. ಅಲ್ಲೆಲ್ಲ ಫುಲ್ ಜೋರು ಇದ್ಲಕ್ಕಿ, ನಮ್ಗಿಂತ ಈಕಿನ್ನ ಜಾಸ್ತಿ ಇದನ್ನ ಮಾಡತ್ತಿದ್ರಿ.
ಗಣಪತಿ ಮುಂದೆನ ಸಣ್ಣ ಸಣ್ಣ ಗಣಪತಿ ಎಷ್ಟು ಇಟ್ಟಾರ ನೋಡ್ರಿ. ಅವ್ರ ಮನ್ಯಾಗ ಇಟ್ಟರು ಗಣಪತಿ ಎಲ್ಲ ಇಲ್ಲೇ ತಂದಿಟ್ಟು ಪೂಜೆ ಮಾಡಾಕತ್ತಾರ. ಅಂದ್ರೆ ನೋಡಿದ್ರೆ ಒಂಥರ ಭಾಳ ಖುಷಿ ಆಯಿತು. ನೋಡ್ರಿ ಯಾವ ರೀತಿ ಕಾಣತ್ತಾರ. ಅಲ್ಲೇ ಏನು ಮೇನ್ ಫೋಕಸ್ ಮಾಡಿದ ಕೂಡಲೇ ಫುಲ್ ಲೈಟಿಂಗ್ ಲೈಟಿಂಗ್ ಥರ ಬೀಳತೈತಿ. ಭಾಳ ಅಂದ್ರೆ ಭಾಳ ಚಂದ ಅಲಂಕಾರ ಮಾಡಿದಾರೆ. ಹಾರ ಆಗಲಿ ಅಲ್ಲಿ ಎಲ್ಲ. ಫಸ್ಟ್ ನಾನು ಹೋಗಿ ಊದಿನ ಕಡ್ಡಿ ಬೆಳಗ್ಗೆ ನೋಡ್ರಿ ನಮ್ಮ ಮೇಡಮ್ ಅವ್ರ ಕೈಯಾಗ ಕ್ಯಾಮ್ರಾ ಕೊಟ್ಟ ಕ್ಯಾಮ್ರಾಮನ್ ಆಕಿಗೆ ಮಾಡಿ ನಾನೇನು ಮಾಡಿದ್ನಿ, ಫಸ್ಟ್ ಊದಿನ ಕಡ್ಡಿ ಬೆಳಗಿದ್ನಿ.
ಕ್ಯಾಮ್ರಾಮನ್ ನಾವು ಆಗಿವಲ್ಲಿ, ಅದಕ್ಕೆ ನೀವು ಹೋಗಿರ ಕಡೆ.
ಬೆಳಗಿ ಎದ್ದು
ವಿಘ್ನ ವಿನಾಶಕನ ಆಶೀರ್ವಾದ ಎಲ್ಲ ತಗೊಂಡ್ರು. ಅದರ ನೆಕ್ಸ್ಟ್ ನಾವು ಹೋಗಿವಿ ಆಮೇಲೆ.
ಹ್ಞೂ ಹ್ಞೂ ಆದ್ರೆ ಭಾಳ ಚಂದ ಅಂದ್ರೆ ಭಾಳ ಚಂದ ಅಲಂಕಾರ ಮಾಡಿದ್ದಾರೆ ರೀ.
ಗಣಪತಿ ಮಾತ್ರ ಮಸ್ತ್ ಅಲಂಕಾರ ಭಾರಿ ಮಾಡ್ಯಾರ. ಓಣ್ಯಾಗಿನ ಎಲ್ಲ ಗಣಪತಿ ತಂದು ಒಂದು ಕಡೆ ಇಟ್ಟು, ಅಂದ್ರೆ ಎಲ್ಲರ ಹೋಗಿ ಎಲ್ಲ ಕಡೆ ಬೇರೆ ಬೇರೆ ಇದನ್ನ ಮಾಡೋದು ಬೇಡ ಅಂತೇಳಿ ಎಲ್ಲರ ಕಡೆ
ಈಗ ನಮ್ಮ ಮೇಡಮವ್ರು ಬರ್ತಾರೆ ನೋಡ್ರಿ. ನಮ್ಮ ಮೇಡಮವ್ರು ಬಂದ್ರು ನೋಡ್ರಿ. ಈಗ ಮೇಡಮವ್ರು ಬಂದರು ಕಾಯಿ ಒಂದು ವಡಿ ಆತ್ನು ಅಂದಾಗಚ್ಚಿ ಆಮೇಲೆ ಹೊಡೆದಲ್ರಿ, ಹೊಡೆದೆಲ್ಲ ನೀರು ಹಿಡಿದ್ಲು.
ಹೊಡಿಲಿಲ್ಲದು.
ನಮ್ಮ ತಂಗಿನೂ ಇಲ್ಲ ಅಕ್ಕ ನೀನ ಹೊಡಿಯತ್ತಂದ್ಲು. ಆಮೇಲೆ ಆಕಿ ಹೂನ್ವಾ ಅಂತೇಳಿ ಅದನ್ನೊಂದು ಕಾಯಿ ತೊಗೊಂಡ್ಲು.
ಕಾಯಿ ಹೊಡೆದ್ವಿ. ಕಾಯಿ ಹೊಡೆದು ನಾವು ಹಂಗೆ ದರ್ಶನ ಎಲ್ಲ ಮಾಡ್ಕೊಂಡ್ವಿ. ದರ್ಶನ ಎಲ್ಲ ಮುಗಿಸಿ ಆಶೀರ್ವಾದ ತಗೊಂಡು ಎಲ್ಲಾರನ್ನೂ ಚಂದಾಗ ಇಟ್ಟಿರಪ್ಪ ವಿಘ್ನ ವಿನಾಶಕ ಅಂಥೇಳಿ ಬೇಡ್ಕೊಂಡಿವಿ.
ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಚೆನ್ನಾಗಿಟ್ರಪ್ಪ ಅಂತೇಳಿ ಕೇಳ್ಕೊ.
ಎಲ್ಲರೂ ಸಬ್ಸ್ಕ್ರೈಬರ್ ಅಷ್ಟೇ ಅಂದ್ರೆ ಯಾಕೆ, ಎಲ್ಲರೂ ಚಲೋ ಇರಲಿ, ಎಲ್ಲರನ್ನೂ ಚಲೋ ಇಟ್ಟಿರಲಿ ದೇವರ. ಹೆಸರ ಮೊದಲ ವಿಘ್ನ ವಿನಾಶಕ ಅಂತ ಐತಿ, ಎಲ್ಲ ವಿಘ್ನಗಳನ್ನ ದೂರ ಮಾಡಲಿ.
ಎಲ್ಲರಿಗೆ ನೂರು ವರ್ಷಗಳ ಕಾಲ ಆಯುಸ್ಸು ಆರೋಗ್ಯ ಕೊಟ್ಟು ಚೆನ್ನಾಗಿಟ್ರಪ್ಪ ದೇವ್ರ.
ವಿಘ್ನ ವಿನಾಶಕ ವಿಘ್ನಗಳನ್ನೆಲ್ಲ ದೂರ ಮಾಡಿ ಎಲ್ಲರನ್ನೂ ಚೆನ್ನಾಗಿ ಇಟ್ಟಿರಪ್ಪ ತಂದೆ.
ಗಜಾನನ
ನಾನಾ ಪೂಜಾರ ಆಗ್ಬಿಟ್ಟೆನಲ್ಲಿ ಕಾಯಿ ಹೊಡೆದು
ಆಕಿ ಕಾಯಿ ಹೊಡೆದ ನಾಲ್ಕು ಕಡೆ ಕುಂಕುಮ ಹಚ್ಚಿ ಕೈ ಮುಗಿದು ಏನು ಬಿಡ್ಕೊಳಕೈತವ
ಹೇಳಿದ್ನಲ್ಲ ಮತ್ತೆ ಅದನ್ನ ಬೇಡ್ಕೊಂಡಿದ್ದು, ಎಲ್ಲರನ್ನೂ ಚಂದಾಗಿ ಇಟ್ಟಿರಪ್ಪ. ಫೈನಲಿ ನಮ್ಮ ಗಣೇಶ ಹಿಂಗದಾನ ನೋಡ್ರಿ. ಗಣೇಶ ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಅದಾನ್ರಿ. ನೋಡ್ರಿ, ಇದು ನಮ್ಮ ಓಣ್ಯಾಗಿನ ಗಣಪತಿ. ಫೈನಲ್ ಆಗಿ ಗಣಪತಿ ನೋಡಿದೇವಿ, ಗಣಪತಿ ಆಶೀರ್ವಾದನು ತಗೊಂಡೇವಿ. ಮತ್
ನಮ್ಮ ಓಣ್ಯಾಗಿನ ಗಣಪತಿ ಅಂದ್ರೆ ನಮ್ಮ ಏರಿಯಾ ಗಣಪತಿ ಹೆಂಗೈತೆ ಅಂತೇಳಿ ಕಾಮೆಂಟ್ ಮಾಡ್ರಿ.
ಕಾಲೋನಿ ಓನ್ಲಿ ಕಾಲೋನಿ ಗಣಪತಿ ರೇ ಇದ, ಇಂಥವು ಭಾಳ ಕಡೆ ಅದಾವು.
ಈಗ ಆಲ್ಮೋಸ್ಟ್ ಎಲ್ಲರೂ ಗಣಪತಿ ಕುಣ್ಸಿರಿ, ನಾವು ಮನ್ಯಾಗ ಕುಣ್ಸಿಲ್ಲ. ಅದಕ್ಕೆ ಏನಪ್ಪ ನಮ್ಮ ಓಣಿನ ಗಣಪತಿ ಬಂದಿವ ದರ್ಶನ ಮಾಡ್ಕೊಳಕ, ಹಂಗ ನಿಮಗೂ ತೋರ್ಸರಾಯ್ತು ಅಂತೇಳಿ ವಿಡಿಯೋ ಮಾಡಿದ್ವಿ ನೋಡ್ರಿ. ನಮ್ಮ ತಂಗಿ ಯಾಕೋ ಬರ್ಬಾರ್ದು ದೂರ ಹೊಂಟಾಳ, ಅದ ಸಾರಿ ಅಲ್ಲಿ ಹೊಂಟಾಳಲ್ಲ.
ಆ ಅವ್ರ ಇದ್ರ ಕಡೆ ಹೊಂಟ ಹಾಕಿ ಬೇಬಿ ಕಡೆ, ಬೇಬಿ ಬೇಬಿ.
ಬಾಕಿ ನಮ್ದು ಹೆಂಗೈತಿ ಎಲ್ಲ ಆಲ್ಮೋಸ್ಟ್ ತೋರ್ಸಿನಿ, ಹೆಂಗೈತಿ ಅಂತ ನೋಡಿ ಕಾಮೆಂಟ್ ಮಾಡ್ರಿ. ಮತ್ತು
ಎಲ್ಲಾರು ಗಣಪತಿ ದರ್ಶನ ಎಲ್ಲಾರು ಮಾಡಿರ್ತಾರ, ಹಂಗ ನಾವು ಕೂಡ ಗಣಪತಿ ದರ್ಶನ ಮಾಡಿದ್ವಿ. ಗಣಪತಿ ಮಾತ್ರ ಮಸ್ತ್ ಐತಿ, ಗಣಪತಿ ಡೆಕೋರೇಷನ್ ಭಾರಿ ಐತಿ, ಭಾಳ ಜನ ಬರ್ತಾರ ಇಲ್ಲಿ.
ಹಂಗ ನಮ್ಮ ಹುಡುಗಿ ಹೆಂಗೆ ಕಾಣತ್ತ ಸ್ವಲ್ಪ ಹೇಳ್ರಿ ಹಂಗ ಸ್ವಲ್ಪ. ಅಂದ್ರೆ ಈ ಹುಡುಗಿ ಅಲ್ರಿ, ಆ ಹುಡುಗಿ.
ನಾ ಹಾಯ್ ನೀನ ನಾ ಭ್ರಮೆದ ಬರ್ಕಾತಿದ್ನಲ್ಲ.
ಇಲ್ಲ ಇಲ್ಲ, ನೀವು ಚಂದ ಕಾಣತಿ
ಏಯ್ ಸುಬ್ಲಕ್ಷ್ಮಿ, ಈ ಕಡೆ ನೋಡಿಲ್ಲಿ.
ಸುಬ್ಬು.
ಹಾಯ್ ನೋಡ, ಅವ್ರ ಅವ್ನ್ ಬಿಟ್ಟು ಇಲ್ಲಿ ನೋಡತ್ಲಕ್ಕೆ.
ಹಾಗೆ ನಮ್ಮ ತಂಗಿಗೆ ಬರೀ ಸೆಲ್ಫಿ ಚಿಂತೆ ಐತೈತ್ರಿ.
ಇಲ್ಲಿ ನೋಡಿಲ್ಲ, ಆಕಿನ್ ಬಿಟ್ಟು ಇಲ್ಲಿ ನೋಡತ್ಲಕ್ಕೆ.
ಆ ಫೋಟೋಕ್ ಬಂದಾಳ ಬಂದಾಳ ಬರೀ ಏನ್ ಮಾಡತ್ತಾಳ, ಫೋಟೋನ ಹೊಡ್ಯಾತಾಳ.
ಸ್ನ್ಯಾಪ್ ರಾಣಿ ಅದಾಳಕ್ಕೆ.
ದೂರ ಇದ್ರಿ ಅದು.
ಏ ಹಾಲ್ ಹೆಂಗ್ ಮಾಡ್ತಿ?
ಓಕೆ ರೀ, ಮತ್ತ ಮುಂದಿನ ವಿಡಿಯೋದಾಗ ಸಿಗೋಣಂತ್ರಿ. ನಮ್ಮ ವಿಡಿಯೋ ಹಿಂಗ ನೋಡ್ಕೊಂತೀರಿ, ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ.
ಸಪೋರ್ಟ್ ಇರ್ಲಿ. ಮತ್ತ ಮುಂದಿನ ವಿಡಿಯೋ ಜೊತೆ ಬರ್ತೀವ್ರಿ ಇನ್ನ. ಅಲ್ಲಿವರೆಗೂ ನಮಸ್ಕಾರ ರೀ.
ಜೈ ಹಿಂದ್ ರೀ. ಸಂತು ಜೈ ಹಿಂದ್ ಹೇಳಪ್ಪ. ನೀನ್ ಹೇಳ್ತೇವ? ರಾಮ್ ರಾಮ್.
ಹಾ ಹಾ ಗುಡ್ ಗರ್ಲ್ ಇವತ್ತ. ರಾಮ್ ರಾಮ್.